ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಮಲ್ಲಟ್ ಗ್ರಾಮದಲ್ಲಿ ದಲಿತ ಸಮುದಾಯ ಮತ್ತು ಇತರ ಸಮುದಾಯದ ಜನರಿಗೆ ರುದ್ರಭೂಮಿಗೆ ಹೋಗಲು ಸರಿಯಾದ ರಸ್ತೆ ಇರುವುದಿಲ್ಲ. ಇದರ ಕುರಿತು ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಸಾಕಷ್ಟು ಬಾರಿ ಅರ್ಜಿ ಸಲ್ಲಿಸಿದರೂ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ. ಜೊತೆಗೆ ತಾಲೂಕ್ ಆಡಳಿತ ಮೌನ ವಹಿಸಿ ಕಣ್ಣು ಕುಡಿತಿದೆ. ಒಂದು ವೇಳೆ ಈ ಸಮಸ್ಯೆ ಶೀಘ್ರವೇ ಬಗೆಹರಿಸದಿದ್ದರೆ ತಾಲೂಕಾಡಳಿತ ಕಚೇರಿ ಮುಂದೆ ಶವಯಾತ್ರೆ ನಡೆಸುತ್ತೇವೆ ಎಂದು ದಲಿತ ಮುಖಂಡರಾದ ರಮೇಶ್ ಮಲ್ಲಟ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸತ್ತವರಿಂದ ಸಾಯ್ಬೇಕ ಜನರು ನಾವು, ಸತ್ತವರಿಂದ ಸಾಯ್ಬೇಕ ಜನರು ನಾವು. ಚೆನ್ನಾಗೈತೆ ನೋಡಿ ನಮ್ಮ ಪರಿಸ್ಥಿತಿ, ನಮ್ಮ ಪರಿಸ್ಥಿತಿ ಹೆಂಗಿದೆ ನೋಡು. ಎಲ್ಲಿ ಬ- ಬಲಿಗಿದ್ರಿ ನೀವೆಲ್ಲರೂ? ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಎಲ್ಲಿದೆ? ನ್ಯಾಯ ನಮ್ಗೆ ಬಡವರಿಗೆ ಕಣ್ಣಿರಿಲ್ಲ, ನಿಮ್ಗೆ ಕನಿಕರಿಲ್ವಾ? ಆ? ನೋಡಿ ನಮ್ಮ ಪರಿಸ್ಥಿತಿ, ನೋಡಿ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ.
ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಮಲ್ಲಟ್ ಗ್ರಾಮದಲ್ಲಿ ದಲಿತ ಸಮುದಾಯಕ್ಕೆ ಅಂತ್ಯ ಸಂಸ್ಕಾರ ಮಾಡಲು ಒಂದು ಭೂಮಿ ಇರುವುದಿಲ್ಲ. ಇದರ ಕುರಿತು ಮಾನ್ಯ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಸಾಕಷ್ಟು ಸಲ ಅರ್ಜಿ ಸಲ್ಲಿಸಿದ್ರು ಯಾವುದೇ ರೀತಿಯಿಂದ ಪ್ರಯೋಜನ ಆಗಿಲ್ಲ. ಮೊನ್ನೆ ರೀಸೆಂಟ್ಲಿ ದಲಿತ ಸಮುದಾಯದಲ್ಲಿ ರಾಮಣ್ಣ ಎಂಬ ಒಬ್ಬ ವೃದ್ಧ ಮರಣ ಹೊಂದಿದ್ದ. ಆ ಒಂದು ಸಂದರ್ಭದಲ್ಲಿ ಆ ಅಂತ್ಯ ಸಂಸ್ಕಾರಕ್ಕೆ ಹೋಗುವ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯಿಂದ ರಸ್ತೆ ಇರುವುದಿಲ್ಲ. ಹಾಗೆ ಹಳ್ಳದಲ್ಲೇನೆ ಹೋಗಿ ಬಿದ್ದು ಎದ್ದು ನೀರಿನಲ್ಲಿ ಬಿದ್ದು ಎದ್ದು ಅಂತ್ಯ ಸಂಸ್ಕಾರ ಮಾಡುವಂತ ಪ್ರಸಂಗ ನಿರ್ಮಾಣವಾಗಿದೆ. ಈಗಾಗಲೇ ವಿಡಿಯೋಗಳು ಹಾಕಿದ್ದೇವೆ. ಹಾಗಾಗಿ ಹಾಗಾಗಿ ಈ ಒಂದು ಮಲ್ಲಟ್ ಗ್ರಾಮದಲ್ಲಿ ನೂರಾರು ಎಕರೆ ಸರ್ಕಾರ ಭೂಮಿ ಇದ್ರೂ ಸಹ ಈ ಒಂದು ದಲಿತ ಸಮುದಾಯಕ್ಕೆ ಒಂದು ಎಕರೆ ಅಂತ್ಯ ಸಂಸ್ಕಾರ ಮಾಡಲು ಭೂಮಿ ನೀಡಿರುವುದಿಲ್ಲ. ಹಾಗಾಗಿ ಈಗಾಗಲೇ ದಲಿತ ಸಮುದಾಯ ಬಹಳಷ್ಟು ಬೇಸತ್ತುಕೊಂಡದ. ಈ ಒಂದು ಸಮಸ್ಯೆಯನ್ನ ಶೀಘ್ರದಲ್ಲೇ ಮಾನ್ಯ ತಹಸೀಲ್ದಾರ್ ಬಗೆಹರಿಸಿಕೊಡದೆ ಹೋದ್ರೆ ಮಲ್ಟ ಗ್ರಾಮದಿಂದ ತಹಸೀಲ್ದಾರ್ ಕಾರ್ಯಾಲಯದವರೆಗೂ ಶವಯಾತ್ರೆ ಮಾಡುತ್ತೇವೆ ಮತ್ತು ತಹಸೀಲ್ದಾರ್ ಕಾರ್ಯಾಲಯದ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತೇವೆ.
Survey number.
ಈಗಾಗಲೇ ಇಲ್ಲಿ ಮಲ್ಟ ಗ್ರಾಮದಲ್ಲಿ ಎರಡ್ನೂರ ಇಪ್ಪತ್ತೆಂಟು ಸರ್ವೆ ನಂಬರ್ ಅಲ್ಲಿ ಒಂದು ನೂರು ಎಕರೆ ಸರ್ಕಾರಿ ಭೂಮಿ ಇದೆ. ಸರ್ಕಾರ ಭೂಮಿಯನ್ನ ಮಾನ್ಯ ತಹಸೀಲ್ದಾರ್ ಮತ್ತು ಎ ಸಿ ಅವರು ಈ ಹೈವೇ ರಸ್ತೆಗೆ ಮರಂ ಒಡೆಯಲು ಬಳಕೆ ಮಾಡ್ಕೊತಾರ. ಅದರ ಜೊತೆಗೆ ಈಗಾಗಲೇ ಕೆಲವು ಬಲೆಟೆ ರೈತರು ಆ ಒಂದು ಭೂಮಿಯನ್ನ ಒತ್ತುವರಿ ಮಾಡಿಕೊಂಡಾರ. ಹಾಗಾಗಿ ಆ ಒತ್ತುವರಿ ಮಾಡಿರ್ತಕ್ಕಂಥ ಭೂಮಿಯನ್ನ ಮಾನ್ಯ ಎ ಸಿ ಅವರು ಮತ್ತು ತಹಸೀಲ್ದಾರ್ ಜವಾಬ್ದಾರಿ ತಗೊಂಡು ಆ ಒಂದು ಭೂಮಿಯನ್ನ ಆ ದಲಿತ ಸಮುದಾಯಕ್ಕೆ ಅಂತ್ಯ ಸಂಸ್ಕಾರ ಮಾಡಲು ಮತ್ತು ಸರ್ಕಾರದ ಕೆಲಸ ಕಾರ್ಯಗಳಿಗೆ ಬಳಕೆ ಮಾಡ್ಕೋಬೇಕು ಅಂತೇಳಿ ಈಗಾಗಲೇ ನಾವು ಮಾನ್ಯ ತಹಸೀಲ್ದಾರ್ ಗಮನಕ್ಕೆ ತರಬಯಸುತ್ತೇವೆ. ಈಗಾಗಲೇ ನಮ್ಮ ಕೆಲವು ಪತ್ರಿಕೆಗಳು ಸುದ್ದಿ ಮಾಡಿದಾಗ ಮಾನ್ಯ ತಹಸೀಲ್ದಾರ್ ಮೌಖಿಕ ಆದೇಶದ ಮೇರೆಗೆ ಕೆಲವು ವಿ ಎಗಳು ವಿ ಎಗಳು ಮಾತ್ರ ಬಂದು ಬೇಕೆ ಬಿಟ್ಟಿಯಾಗಿ ಅಲ್ಲಿ ಸರ್ವೆ ಮಾಡ್ತೀವಿ, ಇಲ್ಲಿ ಗಿಡ ಕಿತ್ತೀವಿ ಅಂತೇಳಿ ಬೇಕೆ ಬಿಟ್ಟಿಯಾಗಿ ಇಲ್ಲಿ ಒಂದು ದಲಿತ ಸಮುದಾಯವನ್ನ ಹೋರಾಟಗಾರನ ಹತ್ತಿಕ್ಕಬೇಕು, ಹೋರಾಟಕ್ಕೆ ಅನುವು ಮಾಡಿಕೊಡ್ಬಾರ್ದು ಅಂತೇಳಿ ಉದ್ದೇಶ ಇಟ್ಕೊಂಡು ಈಗಾಗಲೇ ವಿ ಎಗಳು ಆರ್ ಐಗಳು ರಿಪೋರ್ಟ್ ಹಾಕ್ತೀವಿ ಮತ್ತು ಈ ಒಂದು ಕಾರ್ಯವನ್ನು ನಾವು ಈ ಕೂಡಲೇ ನಿಮ್ಮ ಕೆಲಸ ಕಾರ್ಯಗಳು ಬಗೆಹರಿಸಿಕೊಡ್ತೀವಿ ಅಂತೇಳಿ ಆ ಸುಮ್ನೆ ಬೇಕೇ ಬಿಟ್ಟು ಉತ್ತರ ಕೊಡಕತ್ತಾರ. ಈ ಒಂದು we are ಐಗಳ ಹಂತದಲ್ಲಿ ಈ ಒಂದು ಶವ ಸಂಸ್ಕಾರಕ್ಕೆ ಭೂಮಿ ಕೊಡುವಂತ ಆ ಒಂದು ಪವರ್ ಇರುವುದಿಲ್ಲ. ಹಾಗಾಗಿ ಮಾನ್ಯ ತಹಸೀಲ್ದಾರರು ಮತ್ತು ಎ ಸಿ ಅವರು, ಡಿ ಸಿ ಅವರು ಈ ಒಂದು ಕಾರ್ಯದ ಕುರಿತು ಈ ಒಂದು ನಮ್ಮ ಭೂಮಿ ದಲಿತ ಸಮುದಾಯಕ್ಕೆ ಭೂಮಿ ನೀಡುವುದರ ಮುಖಾಂತರ ನಮ್ಮ ಒಂದು ದಲಿತ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ವಿನಂತಿ ಮಾಡಿಕೊಳ್ತೇನೆ. ರಮೇಶ್ ಭಂಡಾರಿ ಮಲಾಟ.